ಇವಾಗ ಬರೇ ಮೈಕ್ ಅಲ್ಲ, dj. ಯಾರು ಹಾರ್ಟ್ ಪೇಷಂಟ್ ಇದ್ರೆ ಸತ್ತೇ ಹೋಗ್ಬಿಡ್ತಾನ ಅವನು ಆ ತರ ಶಬ್ದಕ್ಕೆ. The more the sound you keep it in the DJ, the more powerful the institution ಅಂತ. ನಮ್ಮ ಗಣೇಶೋತ್ಸವದಲ್ಲಿ ನಾವು ಇಷ್ಟ ಹಾಕಿದ್ವಿ, ಆ ಪಕ್ಕದ ಬೀದಿನವ್ರು ಇಷ್ಟ ಹಾಕಿದ್ರು, ಅದಕ್ಕೆ ಅವ್ರದ್ದು ಗ್ರೇಟು, ನಮ್ದು ಕಡಿಮೆ. Belonging to some other religion. ಏ ಅವ್ರದ್ದು ಹಾಕ್ದಾಗ ನೀ ಸುಮ್ನಿದ್ದೆ, ನಾವ್ ಯಾಕ್ದಾಗ ಸುಮ್ನಿಲ್ಲ? Political leader saying this on the TV. ಯಾರು ಅವ್ರಿಗೆ ರೆಪ್ರೆಸೆಂಟೇಷನ್ ಆಫ್ ಪೀಪಲ್ಸ್ ಆಕ್ಟ್ ಒಳಗಡೆ ಕೇಸ್ ಹಾಕ್ಬಿಟ್ರೆ he will lose his MLA ship. Participating in a TV seminar, he says so and so did it, therefore we are also doing it. Those things cannot be tolerated. You understand that? ಭಗವಂತನ್ಗೆ ಅಷ್ಟು ಜೋರಾಗಿ ಮೈಕ್ ಹಾಕಿ ಕೇಳಿಸ್ಬೇಕಾಗಿಲ್ಲ ಅಂತ ಕಬೀರ್ ದಾಸರು, ಸಂತ ಕಬೀರ್ ದಾಸರು ಕೇಳಿದಿರ ತಾವು? ಅವರೊಂದು ದೋಹ ಅಂತ, ಅವರು ನಮ್ಮಲ್ಲಿ ಪುರಂದರ ದಾಸರ ಕೀರ್ತನೆ ಅಂತ ಹೆಂಗ್ ಕರಿತೀವಿ, ಹಾಗೆ ಕಬೀರ್ ದೋಹ ಅಂತ ಕರೀತಾರೆ. ಅವರೊಂದು ಬರ್ದಿದ್ದಾರೆ, ಯಾಕೆ ಅಷ್ಟೆಲ್ಲ ಗಲಾಟೆ ಮಾಡ್ತಾ ಇದ್ದೀರಿ? ಚೀಡಿ ಕಿ ಪಗ ನೇವರು ಬಾಜೆ ಓಬಿ ಸಾಹಿಬು ಸುಂತಾ ಹೇ ಅಂತ. ಇರುವೆ ಕಾಲಲ್ಲಿ ಒಂದು ಗೆಜ್ಜೆ ಕಟ್ಟಿದ್ರೆ ಆ ಗೆಜ್ಜೆಯಿಂದ ಬರಬಹುದಾದ ಶಬ್ದ ಕೂಡ ಭಗವಂತನಿಗೆ ಕೇಳುತ್ತೆ, ಯಾಕೆ ಇವೆಲ್ಲ ಮಾಡ್ತಾ ಇದ್ದೀರಾ? ಯೂಟ್ಯೂಬ್ ಅಲ್ಲಿ ಇದೆ, ಜಸ್ಟ್ ಪುಟ್ it, ನಾಜಾನು ತೆರಾ ಸಾಹಿಬ್ ಕೈಸಾ ಹೇ ಅಂತ ಕಬೀರ್ ದೋಹ. ಎಷ್ಟು ವರ್ಷಗಳ ಕೆಳಗಡೆಗೆ ಈ ತರ ಒಂದ್ ಬರ್ಬಹುದು ಸುಪ್ರೀಂ ಕೋರ್ಟ್ ಆರ್ಡರ್ ಅಂತ ಅವ್ರಿಗೆ ಗೊತ್ತಾಗಿತ್ತೋ ಏನೋ ಕಬೀರ್ ದಾಸರಿಗೆ. ಅಥವಾ ಒಂದ್ ದಿವಸನೋ ಎರಡು ದಿವಸನೋ ರೀಸನಬಲ್ ರಿಸ್ಟ್ರಿಕ್ಷನ್ಸ್ ಮೂವ್ಮೆಂಟ್ ಅದೆಲ್ಲ ಪರವಾಗಿಲ್ಲ. ಯಾವ್ದೋ ಉತ್ಸವ ಇರುತ್ತೆ, ಮತ್ತೊಂದಿರುತ್ತೆ. ಇವಾಗ ನಿನ್ನೆ ದಿವಸ ಅಲ್ಲಿ ವಿಶ್ವೇಶ್ವರಪುರದಲ್ಲಿ ಸುಬ್ರಹ್ಮಣ್ಯ ಷಷ್ಠಿಗೋಸ್ಕರ ಒಂದು ರಥೋತ್ಸವ ಇತ್ತು. ಸಮ್ ರೀಸನಬಲ್ ರಿಸ್ಟ್ರಿಕ್ಷನ್ಸ್ ಇತ್ತು, movement of traffic. Okay, permissible on a day. It is left to the district magistrate under his powers. But routine ಆಗ್ಬಿಟ್ರೆ ನೀವು ಫುಟ್ಪಾತ್ ಎನ್ಕ್ರೋಚ್ ಮಾಡ್ಕೊಂಡ್ಬಿಡೋದು. ಫುಟ್ಪಾತ್ ನಿನ್ ಕೆಲವ್ರ ಮನೆ ನೋಡಿದೀನಿ, ಫುಟ್ಪಾತ್ ಮೇಲೆ ಹಿಂಗ್ ಹಾಕ್ಬಿಟ್ಟು ಕಟಾಂಜನನ ಅಲ್ಲಿ ಪಾಟು ಮನೆನ ಎಡ್ಚ್ ತನಕ ಕಟ್ಟಿರೋದು, ಒಂದ್ ಇಂಚು ಬಿಡ್ದಂಗೆ. ಫುಟ್ಪಾತ್ ಮೇಲೆ ಇವ್ರದ್ದು ಗಾರ್ಡನ್ ಪ್ರೀತಿ. What is the meaning of this? It's incorrect by any religious institution. Should be model for the others, because that is what you are going to preach there inside. ಮತ್ತೆ ಯಾರಾದ್ರೂ ಒಬ್ರು ಗುರುಗಳು ಈ ಭಾರತದ ಸಂವಿಧಾನವನ್ನ ಅಗೌರವ ತೋರಿಸಿ ನಮ್ಮ ಧರ್ಮವನ್ನ ಪ್ರಚಾರ ಮಾಡಿ ಅಂತ ಹೇಳಿದಾರ? ಹೇಳಕ್ಕಾಗುತ್ತಾ? ಮತ್ತೆ ಹಾಗಿದ್ದಂತ ಪಕ್ಷದಲ್ಲಿ when it comes for the construction ಯಾಕೆ ತಪ್ಪಾಗತ್ತಿವೆಲ್ಲ? ನಾವು ಸಮಾಜದಲ್ಲಿ ಇಂಥ ಸಮುದಾಯಕ್ಕೆ ಸೇರಿದವರು, that itself gives you a license to do all.
Illegal activities, it's incorrect. ಅಂಥದ್ದೆಲ್ಲ ನಮ್ ಗಮನಕ್ಕೆ ಬಂದಾಗ we can't be mute spectator, silent spectator. ನೀವೇ ಯೋಚನೆ ಮಾಡಿ, ನಿಮ್ಮನೆ ಪಕ್ಕದ ಮನೆಯಲ್ಲಿ ಒಂದ್ ಈ ತರದ್ ಬಂದ್ಬಿಟ್ಟು 24 ಗಂಟೆ ಅವರು ಒಂದೇ ಭಜನೆಯನ್ನ ಜೋರಾಗಿ ಮೈಕಲ್ ಹಾಕೊಂಡಿದ್ರೆ ನೀವು ಬದುಕೋದ್ ಹೆಂಗೆ? ಬದುಕೋದ್ ಹೆಂಗೆ ಇವ್ರೆ? Okay, restrictions are to be there. You have it particular time, okay, no problem. ಯಾವುದೋ ಒಂದು ಸಮಯ, ಓಕೆ, ನೋ ಪ್ರಾಬ್ಲಮ್.
We have Supreme Court judgment in 2000. The regulations are.
No, ಅದ್ರ ಪ್ರಕಾರ ನೀವು ಡಿಸಿಗೆ ಮೊದಲು ಅಪ್ಲಿಕೇಶನ್ ಕೊಡ್ಬೇಕು. ಅವರು ಯಾವ್ಯಾವ್ದಕ್ಕೆ ಕೊಡಬಹುದು ಅಂತ ಅವರ ಡಿಸ್ಕ್ರಿಷನ್ ಅಲ್ಲಿ ಕೊಡ್ಬೋದು. ಅಲ್ಲೇ ಮೋಸಗಳಾಗೋಗ್ಬಿಡುತ್ತೆ, ಏನು ಮಾಡಕ್ ಬರೋದಿಲ್ಲ, ಅಂಥದ್ದೇನ್ ಮಾಡಕ್ ಬರೋದಿಲ್ಲ ಅವಾಗ. So barring few of such things which are also under challenge, these things are to be done in this fashion. You have to follow, there is no other go. ಮಾಡಿ. The best sound is the silence. Best sound is silence ಅಂತ. ಅವೆಲ್ಲ ಬೇಕಾಗಿಲ್ಲ, ಅವೆಲ್ಲ ಬೇಕಾಗಿಲ್ಲ. ಎಲ್ಲ ಕಡೆ ಇದೆ ಅದು. ಅಲ್ಲಿ ಲೋಟಸ್ ಮಹಲ್ಗೆ ಹೋದ್ರು ಕೂಡ ಅಷ್ಟೇ, it's a silent area, you can not talk to each other. ತಾವು ನೋಡಿರಬಹುದು, ಪ್ರೇಮ ಎಲ್ಲಿರುತ್ತೋ, ಪ್ರೀತಿ ಎಲ್ಲಿರುತ್ತೋ, ವಿಶ್ವಾಸ ಎಲ್ಲಿರುತ್ತೋ ಅಲ್ಲಿ ಮಾತುಗಳಿಗೆ ಜಾಸ್ತಿ ಬೆಲೆ ಇಲ್ಲ. ಎಲ್ಲಿ ಪ್ರೇಮ, ಪ್ರೀತಿ, ವಿಶ್ವಾಸ ಇವೆಲ್ಲ ಮೈನಸ್ ಆಗ್ಬಿಡುತ್ತೋ, maybe with your spouse, maybe with your siblings, maybe with your colleague, maybe with your friend, maybe with your neighbour, very close, but you are shouting at them. ಕಿವುಡೆ ಅವ್ರಿಗೆ ಅಷ್ಟ್ ಜೋರಾಗಿ ಕೂಗುವಂಥದ್ದು ಕಿವುಡ ಇವ್ರೆ. Now the reason is very simple and obvious. Psychology says when reasoning fails, emotion shoots ಅಂತ. All your points you have urged, Saheb is not convinced. You know the result. You will start shouting at the Saheb. You lose your cool. ಬಹಳ ಹಿಂದಕ್ಕಿದೆ. When you have a, ಅಲ್ಲಿ ಜೂರಿ ಸಿಸ್ಟಮ್ ಇದ್ದಾಗ, when you have a point of fact, hammer at the jury. When you have point of law, hammer at the judge. When you have none, hammer the table well ಅಂತ.
ಸೊ ಇವೆಲ್ಲ ಇದೆ. ನೀವು ಇರಿ. ಈ ದೇಶದ ಪರಂಪರೆ ಒಳಗಡೆಗೆ ಸರ್ವಧರ್ಮವನ್ನ ಸಮಾನವಾಗಿ ಪರಿಗಣಿಸ್ತಕ್ಕಂಥ ಹೋಗ್ಕೊಂಡು ಹೋಗುವಂಥದ್ದು, ಸಮನ್ವತೆಯನ್ನ ಸಾಧಿಸ್ಕೊಳ್ಳೋದು, ಎಲ್ಲರನ್ನು ಗೌರವಿಸ್ತಕ್ಕಂಥದ್ದು ಎಲ್ಲ ಅನೂಚಾನವಾಗಿ ಬಂದಿದೆ. ಸಂವಿಧಾನ ನಾವು ಒಪ್ಕೊಂಡ ಮುಂಚಿತವಾಗಿಂದಲೂ ಕೂಡ ಈ ದೇಶದಲ್ಲಿ ಅದಿತ್ತು. ಸಂವಿಧಾನದಲ್ಲಿ ಬಂದ್ಮೇಲಂತೂ ರೀ ರೆಕಗ್ನೈಸ್ ಆಯ್ತು. ಗೊತ್ತಾಯ್ತಲ್ಲ? ಸುಮ್ನೆ ಅವೆಲ್ಲ ಬಿಟ್ಬಿಡ್ಬೇಕು. ಕೋರ್ಟ್ ಆರ್ಡರ್ಗೆ ಬೆಲೆ ಬೇಡೇನು? ಕೋರ್ಟ್ ಆರ್ಡರ್ಗೆ ಬೆಲೆ ಬೇಡ? See, such matters will have all precedence. Even if it is beyond the court time, court is prepared to sit and show the people what is the court is capable of. Unscrupulous elements ಅವರೆಲ್ಲಾರನು. Where is your client? Where is your client? He has given power now. Where is your client? Let him appear by 2:30. We'll ask him to appear before the registrar judicial, have an enquiry conducted in the afternoon itself. And have the report by 4:30 and take necessary action. ಇದೆಲ್ಲ ಏನೋ ಆಗುತ್ತೆ, ಒಂದು ಅಪ್ಲಿಕೇಶನ್ ಹಾಕಿರ್ತೀವಿ, ನಿಧಾನಕ್ಕೆ ಎನ್ಕ್ವೈರಿ ಆಗುತ್ತೆ, ಅದೆಲ್ಲ ಇವ್ರು ಕೊಟ್ಟು ರಿಪೋರ್ಟ್ ಕೊಟ್ಟು ಮಾಡೋಷ್ಟೊತ್ತಿಗೆ ನಾನು ಸತ್ತೋಗಿರ್ತೀನಿ ಅಂತ ಮನ್ಸಿನಲ್ಲಿ ಯಾರಿಗಾರು ಇದ್ರೆ ಈ ಕೋರ್ಟ್ ಮುಂದೆ ಅದೆಲ್ಲ ಬೇಡ. ಗೊತ್ತಾಯ್ತಲ್ಲ? They should be very careful. Rightly or wrongly, there is an order passed. If you have got anything to say about that order, the only remedy is to take it to the next level. Instead of that, if you start violating the court orders, people should know, no? ಮತ್ ಬಿಡಿ, ಒಂದ್ ವಾರ ಕೊಟ್ಟಿದ್ದೆ ಹೆಚ್ಚು.